ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವಂತೆ ಇವಾಗ ವಿಧಾನ ಮಂಡಲದಲ್ಲಿ ಒಂದು ಅಧಿವೇಶನ ಅಂತಕ್ಕಂಥದ್ದು ಆರಂಭವಾಗಿದೆ. ಸೊ ಈ ಒಂದು ಅಧಿವೇಶನದಲ್ಲಿ ಮುಖ್ಯವಾಗಿ ಚುಕ್ಕೆ ಗುರುತಿನ ಪ್ರಶ್ನೆಗೆ ಉತ್ತರ ನೀಡಿರ್ತಕ್ಕಂತಹ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಸೊ ರಾಜ್ಯದಲ್ಲಿ ಖಾಲಿ ಇರ್ತಕ್ಕಂಥ ಸುಮಾರು ನಾಲ್ಕುನೂರ ನಲವತ್ತು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಖಾಲಿ ಇರ್ತಕ್ಕಂತಹ ಒಂದು ಉಪನ್ಯಾಸಕರ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ತಾವಿಲ್ಲಿ ಗಮನಿಸ್ಬೋದು, ಒಟ್ಟಾರೆಯಾಗಿ ಮಂಜೂರಾದಂತಹ ಹುದ್ದೆಗಳ ಸಂಖ್ಯೆ ಬಂದಾಗ ಏಳು ಸಾವಿರದ ಒಂದೂರ ಎಂಬತ್ತೇಳು ಹುದ್ದೆಗಳು. ಸೊ ಅದರಲ್ಲಿ ಆಲ್ರೆಡಿ ಭರ್ತಿಯಾಗಿರ್ತಕ್ಕಂಥದ್ದು ಬಂದ್ಬಿಟ್ಟು ಆರು ಸಾವಿರದ ಒಂದೂರ ತೊಂಬತ್ತು ಹುದ್ದೆಗಳು ಭರ್ತಿಯಾಗಿದೆ. ಸೊ ಖಾಲಿ ಇರ್ತಕ್ಕಂತಹ ಹುದ್ದೆಗಳು ಎಷ್ಟು ಅಂತಂದರೆ ಒಂಬೈನೂರ ತೊಂಬತ್ತೇಳು ಹುದ್ದೆಗಳು ಆಲ್ರೆಡಿ ಖಾಲಿ ಇದ್ದಾವೆ ಅಂತೇಳಿ ಸೊ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ನಾವಿಲ್ಲಿ ಜಿಲ್ಲಾವಾರು ನೋಡ್ತಾ ಬಂದಾಗ ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ನಲವತ್ತೇಳು. ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ ಬಂದಾಗ ಸೊ ನಾಲ್ಕು ಹುದ್ದೆಗಳು, ಬೆಂಗಳೂರು ನಗರ ಬಂದಾಗ ನಲವತ್ತ್ಮೂರು ಹುದ್ದೆಗಳು. ನೆಕ್ಸ್ಟು ಬೆಳಗಾವಿಯಲ್ಲಿ ಸೊ ಇಪ್ಪತ್ತೊಂದು ಹುದ್ದೆಗಳ ಖಾಲಿ ಇದೆ. ಅದೇ ರೀತಿಯಾಗಿ ಬಳ್ಳಾರಿ ಬಂದ್ಬಿಟ್ಟು ಅರವತ್ತ್ಮೂರು, ನೆಕ್ಸ್ಟು ಬೀದರ್ನಲ್ಲಿ ನಲವತ್ತ್ಮೂರು ಹುದ್ದೆಗಳು. ಅದೇ ರೀತಿ ಬಿಜಾಪುರ ಸೊ ಹದಿನೈದು ಹುದ್ದೆಗಳಿದ್ದಾವೆ. ಅದೇ ರೀತಿ ಚಾಮರಾಜನಗರ ಸೊ ಇಪ್ಪತ್ತೊಂದು, ನೆಕ್ಸ್ಟು ಚಿಕ್ಕಬಳ್ಳಾಪುರ ಬಂದಾಗ ಇಪ್ಪತ್ತೊಂಬತ್ತು ಹುದ್ದೆಗಳು. ಅದೇ ರೀತಿ ಚಿಕ್ಕಮಗಳೂರಿನಲ್ಲಿ ಸೊ ಇಪ್ಪತ್ತೆಂಟು ಹುದ್ದೆಗಳು. ಅದೇ ರೀತಿ ಚಿತ್ರದುರ್ಗ ಸೊ ನಲವತ್ತೊಂದು, ದಕ್ಷಿಣ ಕನ್ನಡ ಬಂದಾಗ ಮೂವತ್ತೊಂಬತ್ತು ಹುದ್ದೆಗಳು, ದಾವಣಗೆರೆ ಬಂದಾಗ ಸೊ ಇಪ್ಪತ್ತೆರಡು, ನೆಕ್ಸ್ಟು ಧಾರವಾಡ ಒಂಬತ್ತು ಹುದ್ದೆಗಳು. ಅದೇ ರೀತಿ ಗದಗ್ನಲ್ಲಿ ಹದಿನಾಲ್ಕು ಹುದ್ದೆಗಳ ಖಾಲಿ ಇದೆ. ನೆಕ್ಸ್ಟು ಹಾಸನ ಬಂದಾಗ ಸೊ ಮೂವತ್ತೊಂಬತ್ತು, ಅದೇ ರೀತಿ ಹಾವೇರಿ ಇಪ್ಪತ್ತೈದು ಹುದ್ದೆಗಳ ಖಾಲಿ ಇದೆ. ನೆಕ್ಸ್ಟು ಕಲಬುರಗಿಯಲ್ಲಿ ಈ ನಲವತ್ತೊಂದು ಹುದ್ದೆಗಳು. ಅದೇ ರೀತಿ ಕೊಡಗು ಬಂದಾಗ ಸ್ನೇಹಿತರೆ ಒಂಬತ್ತು, ಕೋಲಾರದಲ್ಲಿ ನಲವತ್ತೇಳು ಹುದ್ದೆಗಳ ಖಾಲಿ ಇದೆ. ಅದೇ ರೀತಿ ಕೊಪ್ಪಳದಲ್ಲಿ ಸೊ ನಲವತ್ತು, ಅದೇ ರೀತಿ ಮಂಡ್ಯ ಬಂದಾಗ ಹನ್ನೊಂದು ಹುದ್ದೆಗಳು, ಮೈಸೂರಿನಲ್ಲಿ ಸ್ನೇಹಿತರೆ ನಲವತ್ತೊಂಬತ್ತು ಹುದ್ದೆಗಳು. ಅದೇ ರೀತಿ ರಾಯಚೂರಿನಲ್ಲಿ ಐವತ್ತೈದು ಹುದ್ದೆಗಳ ಖಾಲಿ ಇದೆ. ನೆಕ್ಸ್ಟ್ ರಾಮನಗರದಲ್ಲಿ ಹದಿನೆಂಟು ಹುದ್ದೆಗಳು, ಜೊತೆಗೆ ಶಿವಮೊಗ್ಗದಲ್ಲಿ ಐವತ್ತೊಂಬತ್ತು, ನೆಕ್ಸ್ಟ್ ತುಮಕೂರಿನಲ್ಲಿ ಇಪ್ಪತ್ತಾರು, ಅದೇ ರೀತಿ ಉಡುಪಿ ಬಂದ್ಬಿಟ್ಟು ಇಪ್ಪತ್ತೆರಡು, ಉತ್ತರ ಕನ್ನಡ ಸೊ ನಲವತ್ತೊಂಬತ್ತು ಹುದ್ದೆಗಳು, ವಿಜಯನಗರ ಡಿಸ್ಟಿಕಲ್ಲಿ ಸೊ ಹದಿನಾಲ್ಕು ಹುದ್ದೆಗಳು, ಯಾದಗಿರಿಯಲ್ಲಿ ಐವತ್ನಾಲ್ಕು ಹುದ್ದೆಗಳು, ಒಟ್ಟಾರೆ ಒಂಬೈನೂರ ತೊಂಬತ್ತೇಳು ಹುದ್ದೆಗಳು ಖಾಲಿ ಇದೆ ಸ್ನೇಹಿತರೆ. ಜೊತೆಗೆ ಇದಷ್ಟೇ ಅಲ್ಲದೆ ಏನು ವಿಶ್ವವಿದ್ಯಾಲಯಗಳಲ್ಲಿ ಅವಶ್ಯ ಇರತಕ್ಕಂತಹ ಉಪನ್ಯಾಸಕರ ಹುದ್ದೆಗಳಲ್ಲಿಯೂ ಕೂಡ ಭರ್ತಿ ಆಗದೆ ಉಳಿದಿರ್ತಕ್ಕಂತಹ ಹುದ್ದೆಗಳಿದೆ. ತಾವಿಲ್ಲಿ ಗಮನಿಸ್ಬೋದು. ಸೊ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸೊ ಭರ್ತಿ ಮಾಡಬೇಕಾಗಿರುವ ಉಪನ್ಯಾಸಕರ ಹುದ್ದೆಗಳು ಸೊ ಮುನ್ನೂರ ಐವತ್ತಾರು ಹುದ್ದೆಗಳಿದೆ. ಅದೇ ರೀತಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಸೊ ಎರಡುನೂರ ತೊಂಬತ್ತೊಂಬತ್ತು ಹುದ್ದೆಗಳು ಸ್ನೇಹಿತರೆ. ನೆಕ್ಸ್ಟು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ನೂರ ಅರವತ್ತೊಂಬತ್ತು. ಸೊ ಅದೇ ರೀತಿ ಆದಿಕವಿ ಶ್ರೀ ಮಹರ್ಷಿ ವಿಶ್ವವಿದ್ಯಾಲಯದಲ್ಲಿ ಸೊ ಯಾವುದೇ ಹುದ್ದೆಗಳ ಖಾಲಿ ಇಲ್ಲ. ನೆಕ್ಸ್ಟು ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಸೊ ಐವತ್ತ್ಮೂರು ಹುದ್ದೆಗಳ ಖಾಲಿ ಇದೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸೊ ನಲವತ್ತು ಹುದ್ದೆಗಳ ಖಾಲಿ ಇದ್ದಾವೆ. ಅದೇ ರೀತಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಸೊ ಹದಿಮೂರು ಹುದ್ದೆಗಳು.
ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ಸೊ ಹದಿನೈದು ಹುದ್ದೆಗಳು ಖಾಲಿ ಇದೆ. ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸೊ ಐವತ್ತಾರು ಹುದ್ದೆಗಳು. ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಸೊ ನೂರ ನಲವತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಅದೇ ರೀತಿ ಹಾಸನ ವಿಶ್ವವಿದ್ಯಾಲಯದಲ್ಲಿ ಇಪ್ಪತ್ತೇಳು, ಬೀದರ್ನಲ್ಲಿ ಬಂದ್ಬಿಟ್ಟು ಸೊ ಇಪ್ಪತ್ತೊಂಬತ್ತು ಹುದ್ದೆಗಳು, ಚಾಮರಾಜನಗರ ವಿಶ್ವವಿದ್ಯಾಲಯದಲ್ಲಿ ಮೂವತ್ತಾರು ಹುದ್ದೆಗಳು. ಅದೇ ರೀತಿ ಕೊಪ್ಪಳದಲ್ಲಿ ಬಂದಾಗ ಹತ್ತು ಹುದ್ದೆಗಳು. ಯಾವುದೇ ಅಲ್ಲಿ ಪರ್ಮನೆಂಟ್ ಆಗಿರ್ತಕ್ಕಂತಹ ಫ್ಯಾಕಲ್ಟಿಗಳು ಇರೋದೇ ಇಲ್ಲ. ಸೊ ನೆಕ್ಸ್ಟು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಏಳ್ನೂರ ನಲವತ್ತೈದು, ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಸೊ ನೂರ ಐವತ್ತೊಂದು ಹುದ್ದೆಗಳು, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಅರವತ್ತೆರಡು, ನೆಕ್ಸ್ಟು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸೊ ನಾಲ್ಕುನೂರ ಇಪ್ಪತ್ತೆರಡು, ಅದೇ ರೀತಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ನೂರ ಮೂರು ಹುದ್ದೆಗಳು. ಅದೇ ರೀತಿ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿ ಸೊ ಮೂವತ್ತೇಳು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸೊ ನಲವತ್ತೆಂಟು ಹುದ್ದೆಗಳು, ಬಾಗಲಕೋಟೆ ವಿಶ್ವವಿದ್ಯಾಲಯದಲ್ಲಿ ಸೊ ಒಂಬತ್ತು, ಅದೇ ರೀತಿ ಮಂಡ್ಯ ಮತ್ತು ನೃಪತುಂಗ ವಿಶ್ವವಿದ್ಯಾಲಯ ಸೊ ಇಲ್ಲಿ ಯಾವುದೇ ಹುದ್ದೆಗಳು ಖಾಲಿ ಇಲ್ಲ. ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯದಲ್ಲಿ ಎರಡುನೂರ ಎಪ್ಪತ್ತೆರಡು, ಕೊಡಗು ವಿಶ್ವವಿದ್ಯಾಲಯದಲ್ಲಿ ಎಂಬತ್ತು ಹುದ್ದೆಗಳು. ಅದೇ ರೀತಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಸೊ ಇಲ್ಲಿಯೂ ಕೂಡ ಖಾಲಿ ಇರೋದಿಲ್ಲ. ನೆಕ್ಸ್ಟು ಒಂದು ಬೆಂಗಳೂರು ವಿಶ್ವವಿದ್ಯಾಲಯ ಸೊ ಅಂಬೇಡ್ಕರ್ ಅರ್ಥಶಾಸ್ತ್ರ ವಿಶ್ವವಿದ್ಯಾಲಯ ವಿಶ್ವ ವಿಶ್ವವಿದ್ಯಾಲಯ ಸೊ ಹದಿನೇಳು. ಅದೇ ರೀತಿ ಹಾವೇರಿ ವಿಶ್ವವಿದ್ಯಾಲಯದಲ್ಲಿ ಐವತ್ತೆಂಟು ಹುದ್ದೆಗಳಿದೆ. ಅದೇ ರೀತಿ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸೊ ನೂರ ಐವತ್ತು ಹುದ್ದೆಗಳು ಖಾಲಿ ಇದೆ ಸ್ನೇಹಿತರೆ. ಸೊ ನೋಡಿ, ಹೇಳಿದ್ದಾರೆ ಭರ್ತಿ ಮಾಡಬೇಕಾಗಿರುವ ಉಪನ್ಯಾಸಕರ ಹುದ್ದೆಗಳು ಅಂತೇಳಿ. ಸೊ ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದೆ, ಹಂತ ಹಂತವಾಗಿ ನಾವು ತುಂಬ್ತೀವಿ ಅಂತ ಕೂಡ ಅವರು ಮಾತನ್ನು ಕೊಟ್ಟಿದ್ದಾರೆ. ಸೊ ಅದು ಯಾವ ಕಾಲಕ್ಕೆ ಇದು ಭರ್ತಿ ಆಗ್ತದೆ ಅಂಥೇಳಿ ಎಲ್ಲರೂ ಕೂಡ ಕಾಯ್ತಾ ಇರಬೇಕು ಸ್ನೇಹಿತರೆ. ಸೊ ಇದಿಷ್ಟೇನಪ್ಪ ಅಂತಂದರೆ ಇಂದು ಉನ್ನತ ಶಿಕ್ಷಣ ಸಚಿವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಇದಾಗಿದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.